ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಜಿಲ್ಲೆಯ ಪತ್ರಿಕಾ ಭವನದಲ್ಲಿ ಆಯೋಜಿಸಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯ ಯನ್ನ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀಯುತ ಆತ್ಮೀಯರು ಸಹೋದರರಾದಂಥ ಅಭಿ ಕಾಳೆಯವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿಯ ಗೌರವ ಅಧ್ಯಕ್ಷರಾದಂಥ ಶ್ರೀಯುತ ಸಿ ಎಂ ದಾಸ್ ಅವರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿಯ ಕಾರ್ಯದರ್ಶಿಯಾದಂಥ ಜಿ ಎಂ ಕ್ರಿಸ್ಟಾಫರ್ ಅವರನ್ನು ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಈ ವೇದಿಕೆ ಮೇಲೆ ಆಸೀನರಿರುವಂಥ ಯುವ ಮುಖಂಡರು ಶ್ರೀಯುತ ರೋಷನ್ ಮಲ್ಕಾಪುರ್ ಅವರನ್ನು ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಇನ್ನೋರ್ವ ಯುವ ಮುಖಂಡರು ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿಯ ಜಿಲ್ಲಾ ಯುವ ಅಧ್ಯಕ್ಷರಾದಂಥ ಸೀಮನ್ ಕಾಳೆ ಅವರನ್ನು ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ, ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ವೇದಿಕೆ ಪರವಾಗಿ ತಮ್ಮೆಲ್ಲರನ್ನ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೇನೆ.
ಮೊಟ್ಟ ಮೊದಲನೇದಾಗಿ ಈ ಒಂದು ಪತ್ರಿಕೆ ಪ್ರಕಟಣೆಗಾಗಿ ಬಂದಿರತಕ್ಕಂಥ ಪತ್ರಿಕಾ ಮಿತ್ರರೇ, ಎಲೆಕ್ಟ್ರಾನಿಕ್ ಮೀಡಿಯಾದವರೇ, ತಮ್ಮೆಲ್ಲರಿಗೂ ಸ್ವಾಗತ ಬಯಸ್ತೇನೆ. ಏನಿದು ನಮ್ಮದು ಒಳ ಮೀಸಲಾತಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಆ ಒಂದು ಹೋರಾಟದ ನಿಮಿತ್ತ ಬೆಂಗಳೂರಿನಲ್ಲಿ ಹನ್ನೊಂದನೇ ತಾರೀಕು ಫ್ರೀಡಂ ಪಾರ್ಕ್ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ರಾಜ್ಯ ಸಮಿತಿಯಿಂದ ಹಮ್ಮಿಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಹೇಳೋದು ಒಂದೇ, ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಮಾದಿಗ ಸಮಾಜದವರು, ಬುದ್ಧಿಜೀವಿಗಳು, ಹಿರಿಯರು, ಯುವಕರು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಪ್ರತಿಭಟನಾ ಏನು ಅಹೋರಾತ್ರಿ ಧರಣಿ ಇದೆ, ಹೆಚ್ಚಿನ ರೀತಿಯಲ್ಲಿ ಬೀದರ್ ಜಿಲ್ಲೆಯಿಂದ ನಾವೆಲ್ಲರೂ ಬೆಂಗಳೂರಿಗೆ ಹೋಗಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮೊಟ್ಟ ಮೊದಲನೇದಾಗಿ ನಾನು ವಿನಂತಿಸಿಕೊಳ್ತೀನಿ. ಏನಿವತ್ತು ನಾಗಮೋಹನ್ ದಾಸ್ ವರದಿ ಏನು ಕರ್ನಾಟಕ ಸರ್ಕಾರಕ್ಕೆ ಏನು ಸಲ್ಲಿಸಿದಾರ, ಆ ಒಂದು ವರದಿ ಮೊನ್ನೆ ಅಧಿವೇಶನದಲ್ಲಿ ಚರ್ಚೆ ಮಾಡೋ ಸಂದರ್ಭದಾಗ ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದರು. ಅವರು ನಾನು ಮಾಡೇ ಮಾಡ್ತೀನಿ, ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತೀನಿ ಅಂತ ಮತ್ತೆ ತಿರುಗಿ ನಮಗೆ ನಮ್ಮ ಸಮಾಜಕ್ಕೆ ಮೋಸ ಮಾಡುವಂಥ ಕೆಲಸ ಅವರು ಮಾಡಿದ್ದಾರೆ. ಆದರೂ ಕೂಡ ನಾನು ಸಿದ್ದರಾಮಯ್ಯನವರ ಹತ್ರ ಒಂದು ಸಮಾಜದ ವತಿಯಿಂದ ಒಂದು ನಾನು ಕಳಕಳಿ ಮನವಿ ಮಾಡ್ತೀನಿ. ಈ ಒಂದು ಪತ್ರಿಕೆ ಗೋಷ್ಠಿಯ ಮುಖಾಂತರ ನಾವೆಲ್ಲ ನೊಂದಿ ಬೆಂದಿ ಎಷ್ಟೋ ನಾನಾ ರೀತಿ ಹೋರಾಟಗಳು ಮಾಡಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರೇ, ಅರೆಬೆತ್ತಲೆ ಆಯಿತು, ಬೀದರ್ ಬಂದ್ ಕರೆ ಮಾಡಿದ್ದೀವಿ, ನಾನಾ ರೀತಿ ಟೊಮೆಟೊ ಚಳವಳಿ ಕೂಡ ಮಾಡಿದ್ದೀವಿ. ಯಾಕೆ ನಿಮ್ಮ ಕಣ್ಣು ತೆರಿತಾ ಇಲ್ಲ ಸಿದ್ದರಾಮಯ್ಯನವರೇ? ಮುಗ್ಧ ಜನ ಇದು, ಮಾದಿಗ ಜನ. ಈ ಜನಕ್ಕೆ ನೀವು ನ್ಯಾಯ ಕೊಡ್ತೀರಂತ ನಿಮ್ಮ ಹತ್ರ ನನಗೆ ವಿಶ್ವಾಸ ಇದೆ. ನಿಮ್ಮ ಏನು ಯಾರ ಕೈಗೊಂಬೆ ಅಲ್ಲ ಸಾಹೇಬ್ರೆ. ಸರ್ವೋಚ್ಚ ನ್ಯಾಯಾಲಯ ಏನು ತೀರ್ಪು ಕೊಟ್ಟಿದೆ, ಸುಮಾರು ಒಂದು ವರ್ಷ ಆಯಿತು. ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸರ್ವೋಚ್ಚ ನ್ಯಾಯ ಆದೇಶ ಇತ್ತು. ಆ ಒಂದು ಆದೇಶ ಒಂದು ವಿಚಾರ ತಮ್ಮ ಗಮನದಲ್ಲಿಟ್ಟುಕೊಂಡು ನೀವು ಒಳ ಮೀಸಲಾತಿ ಜಾರಿ ಮಾಡ್ಬೋದಿತ್ತು. ನೀವು ಮಾಡಿದರೆ ನಮಗೆ ಈ ಒಂದು ದಿನದಾಗ ರಸ್ತೆಗೆ ಇಳಿಯುವಂಥ ಸಂದರ್ಭ ನಮಗೆ ಬರ್ತಿದ್ದಿಲ್ಲ. ಆದರೂ ಕೂಡ ನಾನು ನಿಮ್ಮ ಹತ್ರ ಮನವಿ ಮಾಡ್ತೀನಿ, ಈ ಒಂದು ಒಳ ಮೀಸಲಾತಿ ಏನು ವರದಿ ಇದೆ, ಎಚ್ ಎನ್ ನಾಗಮೋಹನ್ ದಾಸ್ ಅವರ ವರದಿ, ಅದು ಅವೈಜ್ಞಾನಿಕ ಅಲ್ಲ, ವೈಜ್ಞಾನಿಕವಾಗಿದೆ. ಆ ಒಂದು ವರದಿಯನ್ನು ಕೂಡಲೇ ಹದಿನಾರನೇ ತಾರೀಕು ನೀವೇನು ಟೈಮ್ ಕೊಟ್ಟಿದ್ದೀರಿ, ಸಚಿವ ಸಂಪುಟದಲ್ಲಿ ನಾನು ಚರ್ಚೆ ಮಾಡ್ತೀನಂತ ಮಾತು ಕೊಟ್ಟಿದ್ದೀರಿ. ಆವತ್ತಿನ ದಿವಸ ನೀವು ವರದಿ ಮಂಡಿಸಿ ಇಂಪ್ಲಿಮೆಂಟ್ ಮಾಡ್ತೀರಂತ ನಾನು ನಂಬಿಕೆ ಇದೆ. ನನ್ನ ಎರಡು ಮಾತು ಮುಗಿಸ್ತೀನಿ. ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಪತ್ರಿಕಾ ಮಿತ್ರರೇ, ಜಿಲ್ಲಾಧ್ಯಕ್ಷರೇ, ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಒಂದನೇ ಹೇಳ್ತಾ, ನಾನು ಸಿ ಎಂ ದಾಸ್, ಜಿಲ್ಲಾ ಗೌರವಾಧ್ಯಕ್ಷರು, ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿ, ಬೀದರ್.
ಪತ್ರಿಕಾ ಮಾಧ್ಯಮದವರಿಗೆ ಇವತ್ತು ಮುಂಜಾನೆಯಿಂದ ನಮಸ್ಕರಿಸುತ್ತಾ, ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನ ಹೋರಾಟ ಸಮಿತಿಯಿಂದ ನಾವು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದರೆ, ತಮಗೆಲ್ಲ ಗೊತ್ತಿದ್ದಂತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಮ್ಮ ಮಾದಿಗ ಸಮುದಾಯದವರು, ನಮ್ಮ ಸಮಾಜದ ಮುಖಂಡರು ಸತತವಾಗಿ ಹಗಲು ರಾತ್ರಿಯಿಂದಲೇ ಈ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಒಳ ಮೀಸಲಾತಿಗೆ ಸತತವಾಗಿ ಹೋರಾಟ ಮಾಡ್ತಿದ್ದಾರೆ. ಅದಕ್ಕೆ ಈಗ ಬರ್ತಕ್ಕಂಥ ದಿನದಲ್ಲಿ ನಮಗೆಲ್ಲೋ ಒಂದು ಕಡೆ ನ್ಯಾಯ ಸಿಗ್ತಕ್ಕಂಥ ಆಸೆ ನಮಗೆ ಮೂಡಿದೆ. ಹಾಗಾಗಿ ನಾನು ಸಮಸ್ತ ಬೀದರ್ ಜಿಲ್ಲೆ ಜನತೆ ಪರವಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಬೇಡಿಕೊಳ್ಳೋದಂದ್ರೆ, ನಾವು ಮಾದಿಗ ಜನರು, ಮುಗ್ಧ ಜನರು ಸರ್, ನಾವು ಬಹಳಷ್ಟು ನೊಂದವರು, ನಮಗ ವಂಚಿತ ಅಂತ ಸಮಾಜದಂತ ನಾವು ನಮಗೆ ನಾವು ಬಹಳ ಹಿನ್ನಡೆ ಆಗಿದೆ. ಹಾಗಾಗಿ ಈ ಎ ಬಿ ಸಿ ಡಿ ವರ್ಗೀಕರಣ ಏನು ನಾಗಮೋಹನ್ ದಾಸ್ ಅವರು ವರದಿ ಮೊನ್ನೆ ಕರ್ನಾಟಕ ಸರ್ಕಾರ ನಾಲ್ಕನೇ ತಾರೀಕಿನ ವರದಿಯನ್ನು ಸಲ್ಲಿಸಿದ್ದಾರೆ. ಆ ಸ ಆ ಸಲ್ಲಿಸಿದ ಅರ್ಜಿ ತಾವು ಅದಕ್ಕೆ ಮಂಡನೆ ಬರ್ತಕ್ಕಂಥ ಹದಿನೈದು ಏಳನೇ ತಾರೀಕು ತಾವು ಮಾಡಿದ್ದೀರಿ. ನಮ್ಮ ಭವಿಷ್ಯ ನಮ್ಗೆ ಆಸೆ ಆಕಾಂಕ್ಷೆ ಇತ್ತು, ಅವತ್ತೇ ಯಥಾರ್ಥಗೊಳಿಸ್ತಾರೆ ಎಂಬ ನಮ್ಮ ಆಸೆ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಹಿನ್ನಡೆ ಅದು ಅವತ್ತಿನ ದಿವಸ ಆಗಿಲ್ಲ. ಹಾಗಾಗಿ ತಾವು ಹೇಳಿದ ಪ್ರಕಾರ ನಮ್ಮ ಹೋರಾಟಗಾರರು ತಮ್ಮ ಕಚೇರಿಗೆ ಹೋದಾಗ ನಾನಾ ರೀತಿ ತಮಗೆ ನಿಯೋಗ ತಗೊಂಡು ಹೋದಾಗ ತಾವೇನು ಹೇಳಿದ್ರಿ, ಸದಸ್ಯ ಆಯೋಗ ನಾವು ಮಾಡೇ ಮಾಡ್ತೀವಿ ಅಂತೇಳಿ ತಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ ಸರ್. ನಮ್ದೊಂದು ಮನವಿ ಇದೆ, ಈ ನಮ್ಮ ಸಮಾಜಕ್ಕೆ ತಾವು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ಇಡೀ ರಾಜ್ಯದಂತ ನಾವು ಎಲ್ಲ ರೀತಿಯ ಚಳವಳಿನ ಮಾಡಿದೆವು. ಅರೆಬತ್ತಲೆ ಮರಣ ಬೀದರ್ ಜಿಲ್ಲೆ ನಾವು ನಡೀತಕ್ಕಂಥ ಒಂದನೇ ತಾರೀಕು ಆಗಸ್ಟ್ಗೆ ಒಂದು ಐತಿಹಾಸಿಕ ನಾವು ಅರೆಬತ್ತಲೆ ಮೆರವಣಿಗೆ ಬೀದರಲ್ಲಿ ಮಾಡಿ ನಾವು ಸರ್ಕಾರಕ್ಕೆ ಒಂದು ಚುರುಕು ಮುಟ್ಟಿಸುವಂಥ ಕೆಲಸ ಮಾಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ಸುಮಾರು ನಮ್ಮ ಹಿರಿಯರು ಟೊಮೆಟೊ ಚಳವಳಿ ಮಾಡಿದ್ರು, ಸೈಕಲ್ ಜಾಥಾ ಮಾಡಿದ್ರು, ಆಮೇಲೆ ಬಂದ್ ಕರೆ ಕೊಟ್ಟರು, ಹೈವೇ ಬಂದ್ ಮಾಡಿದ್ರು, ಬೀದರ್ ಬಂದ್ ಕರೆದ ನಾನಾ ರೀತಿಯ ಚಳವಳಿ ಮಾಡಬೇಕಾಗಿತ್ತು. ನಮ್ಮ ಶಕ್ತಿ ಮೀರಿ ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಹೋರಾಟ ಮಾಡಿ ನಾವು ಇಲ್ಲಿವರೆಗೆ ಬಂದಿದ್ದೆವು. ಹಾಗಾಗಿ ಈಗ ಬರ್ತಕ್ಕಂಥ ದಿನದಲ್ಲಿ ಏನು ಸದಾಶಿವ ಆಯೋಗದ ನ್ಯಾಯಮೂರ್ತಿಯಾದಂಥ ಎ ಜೆ ಸದಾಶಿವ ಅವರು ಮೊನ್ನೆ ನಾಲ್ಕನೇ ತಾರೀಕು ವರದಿ ಸಬ್ಮಿಷನ್ ಮಾಡಿದಾಗ ತಾವು ಹದಿನಾರನೇ ತಾರೀಕು ಕೂಡಲೇ ನಾನು ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಿರಿ. ಆಶ್ವಾಸನೆ ಮೇರೆಗೆ ಬರ್ತಕ್ಕಂಥ ಹದಿನಾರು ತಾರೀಕು ತಾವು ಇದಕ್ಕೆ ಮಂಡನೆ ಮಾಡಿ ನಮ್ಮ ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳಿ ನಾವು ಬೀದರ್ ಜಿಲ್ಲೆ ಪರವಾಗಿ ನಾವು ತಮ್ಮ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈಗ ಈಗಾಗಲೇ ನಮ್ಮ ರಾಜ್ಯದ ನಾಯಕರಾದಂಥ ಎಲ್ಲ ಮಾದಿಗ ಸಂಘಟನೆ ಒಕ್ಕೂಟಗಳು ಕರೆ ಕೊಟ್ಟಿದ್ದಾರೆ. ಏನಂತಂದರೆ ಹನ್ನೊಂದನೇ ತಾರೀಕು ಅಹೋರಾತ್ರಿ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ಒಂದು ವೇಳೆ ಹದಿನೈದು ತಾರೀಕು ತಾವು ಮಾಡಿಲ್ಲ ಅಂದರೆ ಇಡೀ ರಾಜ್ಯದಂತ ಒಂದು ಬಿಗಿ ಒಂದು ಬಿಸಿ ವಾತಾವರಣ ಸೃಷ್ಟಿಯಾದ ಸನ್ನಿವೇಶ ಒಂದು ನಿರ್ಮಾಣ ಆಗುತ್ತೆ. ಹಾಗಾಗಿ ಆ ಮಟ್ಟಕ್ಕೆ ಹೋಗೋದಂಗೆ ಹದಿನಾರು ತಾರೀಕಿಗೆ ತಾವು ಏನು ಅಧಿವೇಶನ ಸಪ್ರೇಟಾಗಿ ಅಧಿವೇಶನ ಕ್ಯಾಬಿನೆಟ್ ಕರೆದಿರಿ, ಆ ಕ್ಯಾಬಿನೆಟ್ನಲ್ಲಿ ತಾವು ಇದನ್ನು ಮಂಡನೆ ಮಾಡಿಸಿ ನಮ್ಗೆ ನ್ಯಾಯ ಒದಗಿಸ್ಕೊಂಡು ಕೇಳ್ತೀನಿ. ಹಾಗಾಗಿ ಬೀದರ್ ಜಿಲ್ಲಾ ಎಲ್ಲ ನಮ್ಮ ಮಾದಿಗ ಸಮಾಜ ಮುಖಂಡರಿಗೂ, ವಿದ್ಯಾರ್ಥಿಗಳಿಗೂ ಹಾಗೂ ಚಿಂತಕರಿಗೂ ಹೆಚ್ಚಿನ ರೀತಿಯಲ್ಲಿ ಯಾಕೆ ಮನ್ನ ಏನ ಆ ಒಂದನೇ ತಾರೀಕು ಆ ಥರ ಇತಿಹಾಸ ಹಸಿ ಕಾರ್ಯಕ್ರಮ ತಾವು ಕೊಟ್ಟಿದ್ದೀರಿ ಸಮಾಜದವರು. ಅದೇ ರೀತಿ ನಮ್ಮದು ಸಂಘಟನೆ ವತಿಯಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ಇಟ್ಟಿದ್ದೇವೆ. ಹನ್ನೊಂದನೇ ತಾರೀಕು ನಾವು ಬೆಂಗಳೂರಿನಲ್ಲಿ ನಮ್ಮ ಬೀದರ್ ಜಿಲ್ಲೆ ಪರವಾಗಿ ಶಕ್ತಿ ಪ್ರದರ್ಶನ ನಾವು ನಮ್ಮ ಸಂಘಟನೆ ವತಿಯಿಂದ ಅಲ್ಲಿ ಬೆಂಬಲ ಸೂಚಿಸುತ್ತಾ ಅದಕ್ಕೆ ನಾವು ಪ್ರೆಸೆಂಟೇಷನ್ ಕೊಡ್ಬೇಕಂತ ಹೇಳಿ ನನ್ನ ಮನವಿ ಇದೆ ಬೀದರ್ ಜಿಲ್ಲೆ ಜನತೆಗೆ. ಹಾಗೂ ಇಲ್ಲಿರ್ತಕ್ಕಂಥ ನನ್ನೊಂದು ರಿಕ್ವೆಸ್ಟ್ ಇದೆ, ಇಲ್ಲಿರ್ತಕ್ಕಂಥ ನಮ್ಮ ಬೀದರ್ ಜಿಲ್ಲೆಯ ಬೀದರ್ ಉತ್ತರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ರಹೀಂ ಖಾನ್ ಸಾಹೇಬರಿಗೆ ನಾವು ಸತತವಾಗಿ ಸಹ ತಮಗೆ ನಾಲ್ಕು ಸಲ ಮತ ಹಾಕಿ ನಾವು ಬಹುಸಂಖ್ಯಾತರು ಬೀದರಲ್ಲಿ ಮಾದಿಗ ಜನರು ನಾವು ಮತ ಹಾಕಿ ನಮಗೆ ನಾಲ್ಕು ಸಲ ಎಮ್ ಎಲ್ ಎ ಮಾಡಿದ್ವಿ ಸರ್, ಎರಡು ಸಲ ಮಂತ್ರಿ ಮಾಡಿದ್ದೀವಿ. ನಮ್ಮ ಋಣ ನಿಮ್ಮ ಮೇಲೆ ಭಾಳಷ್ಟಿದೆ ಸರ್. ಈ ನಮ್ಮ ಋಣ ತೀರ್ಸಕ್ಕಂಥದ್ದು ನಿಮಗೆ ಒಂದು ಅವಕಾಶ ಬಂದಿದೆ. ನೀವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಆಪ್ತರು ಬಳಿ ಇದ್ಕೊಂಡಂಥ ವ್ಯಕ್ತಿ ತಾವು, ನಮ್ಮ ಸಮಾಜಕ್ಕೆ ತಾವು ಏನರಾಗ ನಮ್ಮ ಋಣ ತೀರ್ಸ್ಬೇಕಂದ್ರೆ ತಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ತಾವು ಅವ್ರ ಕಿವಿ ಮಾತು ಹೇಳಿ ನಮ್ಮ ನೋವು ಅವ್ರಿಗೆ ಮುಟ್ಟಂಥ ಕೆಲಸ ತಾವು ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಖಡಕ್ ಮಂತ್ರಿ ಅಂತ ಹೇಳಿ ಈಶ್ವರ್ ಖಂಡ್ರೆ ಅವರು ಇದ್ದಾರೆ, ಅವರು ಕೂಡ ನಾವು ನಾವು ಮಂತ್ರಿ, ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದಾರೆ, ಅವರು ಭಾಲ್ಕಿ ಕ್ಷೇತ್ರ ಕೂಡ ನಾವು ಬಹುಸಂಖ್ಯಾತರಿದ್ದೇವೆ. ನಮ್ಮ ಬಲ ಅವ್ರಿಗೆ ಏನಂತ ನಾವು ತೋರಿಸಿ ಅವ್ರು ಕೂಡ ನಾವು ಶಾಸಕ ಮಾಡಿ ಈ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೂಡ ನಮ್ಮ ಮತ ತಗೊಂಡು ಆಗಿದ್ದಾರೆ. ಅವರು ಕೂಡ ನಮ್ಮ ಸಮಾಜ ಪರವಾಗಿ ಮನವಿದೆ ಸರ್. ತಾವು ಕೂಡ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬೇಕಾದವರು, ಬಹಳ ಆಪ್ತ ಸಚಿವರು. ಹಾಗಾಗಿ ತಾವು ಕೂಡ ಈ ಕ್ಯಾಬಿನೆಟ್ ಅಲ್ಲಿ ನಮ್ಮ ಬೀದರ್ ಜಿಲ್ಲೆಗೆ ಎರಡು ಕ್ಯಾಬಿನೆಟ್ ಮಂತ್ರಿ ತಾವು ಇದ್ದೀರಿ. ಆ ಕ್ಯಾಬಿನೆಟ್ ಭಾಗವಹಿಸ್ತೀರ ಅನ್ನೋದು ನಮ್ಗೆ ನಮ್ಗೆ ನಂಬಿಕೆ ಇದೆ. ಅದು ನಮ್ಮ ಪರವಾಗಿ ಕೂಡ ತಾವು ಒಂದು ಧ್ವನಿ ಎತ್ತಿ ಸರ್ಕಾರಕ್ಕೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಮಾದಿಗ ಸಮಾಜದವರು ಬಹಳಷ್ಟು ನಮಗೆ ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸ್ಯಾರ. ಮುಂದಿನ ದಿನಗಳು ನಮಗೆ ಒಂದು ಅಡೆತಡೆ ಆಯ್ತಾ ಸರ್ ಅಂತ ನೀವು ಮನೆಯವರಿಗೆ ಅವ್ರಿಗೆ ಕೂಡಿಸಿ ಸಮझौता ಮಾಡಿ ನಮಗ ಈ ಸದಾಶಿವ ಆಯೋಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಆ, ನ್ಯಾಯ ನಮಗೆ ಸಿಗ್ಲಿಲ್ಲ. ಇವಾಗ ಸಿಗ್ತಕ್ಕಂಥ ಆಶೆ ಇದೆ. ತಾವು ನೋಡಿರ್ಬೋದು, ನಾವು ವಿದ್ಯಾರ್ಥಿ ಇದ್ದಾಗ ನಮ್ಮ ಹಿರಿಯರು ಮಾಡಿದ್ರು ಹೋರಾಟ. ಈಗ ನಾವು ಮೂರನೇ ತಲೆಮಾರುಗಳನ್ನು ಬಂದು ಇವತ್ತು ನಾವು ಅಂಗೈ ಚಾಚಿ ರೋಡ್ಗಳಂತ ಹೋರಾಟ ಮಾಡ್ತಿದ್ದೇವೆ. ಅದಕ್ಕೆ ನಾನು ಎರಡು ಮಂತ್ರಿಗಳಿಗೆ ಕೈ ಜೋಡಿಸಿ ಕೇಳ್ತೀನಿ, ನಮ್ಮ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ತಾವು ಬೀದರ್ ಜಿಲ್ಲಾ ಪರವಾಗಿ ತಾವು ಮಾತಾಡಿ ನಾವು ಹಾಕಿದ ಓಟಕ ನಾವು ಮಂತ್ರಿ ಮಾಡಿದಕ ನಮ್ಮ ಋಣ ಈ ತೀರ್ಸಕ್ಕಂಥ ಕೆಲಸ ತಮ್ ತಮಗೆ ಬಂದದ ಅವಕಾಶ, ಒಂದು ಅವಕಾಶ ತಾವು ನಮ್ಮ ಪರವಾಗಿ ಮಾತಾಡಿ ನಮ್ಮ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಪತ್ರಿಕಾ ಮಾಧ್ಯಮ ಮುಂದೆ ನಾನು ಮನವಿ ಮಾಡ್ತೀನಿ. ಈಗ ಮುಂದಿನ ಮಾತ್ರ ನಮ್ಮ.